ರಘು ಸರ್, ಫಸ್ಟ್ ನಿಮ್ಮ ಇಂಟ್ರೊಡಕ್ಷನ್ ಮಾಡ್ಕೊಡಿ. ಮೊದಲನೇ ಸಿನಿಮಾ ಡೈರೆಕ್ಷನ್ನು ಅಥವಾ ಈ ಹಿಂದೆ ಯಾರದ್ದಾದ್ರೂ ಜೊತೆಗೆ ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ರ ಹೇಗೆ ಅಂತ ಫಸ್ಟ್ ನಿಮ್ಮ ಪರಿಚಯ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಘು ಅಂತೇಳಿ. ಮೊದಲನೇ ನಾನು ಆಲ್ರೆಡಿ 2 ಸಿನಿಮಾ ಮಾಡಿದ್ದೀನಿ. ಒಂದು ಜಾಡಘಟ್ಟ ಅಂತ ರಿಲೀಸ್ ಆಗಿದೆ, ಎರಡನೇ ಸಿನಿಮಾ ಕವಡೆ ಅಂತ ರಿಲೀಸ್ ರೆಡಿ ಇದೆ, ಮೂರನೇ ಸಿನಿಮಾ MATURED LOVE STORY ಅಂತ ಡೈರೆಕ್ಷನ್ ಮಾಡ್ತಾ ಇದ್ದೀನಿ. ಈ ಬಿಫೋರ್ 2 ಸಿನಿಮಾ ನಾನು ಹೀರೋ ಆಗಿ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದೀನಿ. ಮೊದಲು ನಾನು ಸೀರಿಯಲ್ಸ್ ಎಲ್ಲ ಎಡಿಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ನಾನು ಈ ಸಿನಿಮಾ ಡೈರೆಕ್ಷನ್ ಮಾಡ್ತಿರೋ ಉದ್ದೇಶ ಏನಂತಂದರೆ, ಇದೊಂದು ಕಾನ್ಸೆಪ್ಟ್ ಇದೆ, ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋ ಒಂದು ಕಾನ್ಸೆಪ್ಟ್. ಅಂದರೆ ಇವಾಗ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಏನಾಗಿದೆ ಅಂದರೆ, ನಾವು ಬೆಳೆಯೋದೇ ಕಷ್ಟ ಆಗಿದೆ, ಇನ್ನು ಇನ್ನೊಬ್ರನ್ನ ಬೆಳೆಸ್ತೀನಿ ಅಂತಂದರೆ ಅದು ಇನ್ನೊಂದು ಖುಷಿ ವಿಷಯ. ಆ ಥರದಲ್ಲಿ ನಾನು ಅವನ್ನ ನೋಡಿದಾಗ ಅವ್ರು ಹೇಳಿದ್ರು, ನಮ್ಮದೊಂದು ಇನ್ಸ್ಟಿಟ್ಯೂಟ್ ಇದೆ ಬಡವ್ರ ಮಕ್ಕಳು ಬೆಳಿಬೇಕು ಅಂತ. ಅಲ್ಲಿ ನಾನು ಹೋಗಿ ಆ್ಯಕ್ಟಿಂಗ್ ಬಗ್ಗೆ ಎಲ್ಲ ಟೀಚ್ ಮಾಡ್ತಾ ಇದ್ದೆ. ಅವಾಗ ನಾನು ಅವ್ರಿಗೆ ಪುಷ್ ಮಾಡಿದೆ, ಒಂದು ಸಿನಿಮಾ ಮಾಡು, ಸಿನಿಮಾ ಮಾಡು, ಸಿನಿಮಾ ಮಾಡಿ ಮುಂದೆ ಬಾ ಅಂತ ಹೇಳಿದಾಗ ಅವ್ರು 6 ತಿಂಗಳಲ್ಲಿ ಪ್ರಯತ್ನ ಮಾಡಿ ಒಂದು ಸಿನಿಮಾ ಮಾಡ್ತಾಯಿದ್ದಾರೆ. ಅದಕ್ಕೆ ನಾನು ಡೈರೆಕ್ಷನ್ ಮಾಡ್ತಾಯಿದ್ದೀನಿ.
MATURED LOVE STORY ಅಂತಂದರೆ ಏನು ಹೇಳಿ, ಲವ್ ಸ್ಟೋರಿ ಅನ್ನೋದೇ ಟೈಟ್ಲಲ್ಲೇ ಗೊತ್ತಾಗುತ್ತೆ, ಪೋಸ್ಟ್ರಲ್ಲೇ ಗೊತ್ತಾಗುತ್ತೆ. ಏನು ವಿಶಿಷ್ಟವಾಗಿರುತ್ತೆ ಈ ಸಿನಿಮಾದ ಕಾನ್ಸೆಪ್ಟ್ ಬಗ್ಗೆ ಹೇಳೋದು?
MATURED LOVE STORY ಅಂತಂದರೆ ಕೆಲವರು ಲವ್ ಮಾಡೋದ್ರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವೇ ಲವ್ ಮಾಡ್ತಾರೆ. ಮೆಚೂರ್ಡ್ ಅನ್ಸುತ್ತೆ ಲವ್ ಮಾಡೋಕೆ ಒಂದು ಥಾಟ್ಸ್ ಇರುತ್ತೆ. ಲವ್ ಅಂದರೆ ಈಗ
ಏ ಬ್ರದರ್,
ಇವ್ರ ಲವ್ ಸ್ಟೋರಿಲಿ ಏನಂತಂದರೆ ಅವ್ರದ್ದು ಲವ್ ಸ್ಟೋರಿ ಮೆಚೂರ್ಡ್ ಆಗಿರುತ್ತೆ. ಅಂದರೆ ಆಲ್ರೆಡಿ ಅದ್ರ ಒಂದು ನಾಲೆಡ್ಜ್ ಇರುತ್ತೆ, ಅದ್ರ ಬಗ್ಗೆ ಒಂದು ಪಿಚ್ ಇರುತ್ತೆ, ಅದನ್ನ ನೋಡ್ಕೊಂಡು ಅವ್ರು ಲವ್ ಮಾಡ್ತಿರ್ತಾರೆ ಅವರಿಬ್ರು. ಅದ್ರ ಓರಿಯೆಂಟೆಡ್ ಸಿನಿಮಾ ಮಾಡಿರೋದು.
ಓಕೆ, ಹೀರೋ ಮತ್ತು ಹೀರೋಯಿನು ನಿಮ್ಮದು ಸ್ಟಾರ್ ಕಾಸ್ಟ್ ಎಲ್ಲ ಯಾರ್ಯಾರು ಇರ್ತಾರೆ? ಹೊಸಬ್ರೇನಾ ಅಥವಾ ಯಾರಾದರೂ ಸೀನಿಯರ್ ಆರ್ಟಿಸ್ಟ್ ಇರ್ತಾರಾ?
ಸೀನಿಯರ್ ಆರ್ಟಿಸ್ಟು ಸರ್ಚ್ ಮಾಡ್ತಾ ಇದೀವಿ. ಅವ್ರ ಇನ್ಸ್ಟಿಟ್ಯೂಟ್ ಹುಡುಗರೇ ಜಾಸ್ತಿ ವರ್ಕ್ ಮಾಡ್ತಾರೆ. ಅವ್ರ ಥಾಟ್ಸೇ ಅದು, ಬಡವ್ರ ಮಕ್ಳು ಬೆಳಿಬೇಕನ್ನೋದು. ಅವ್ರ ಇನ್ಸ್ಟಿಟ್ಯೂಟಲ್ಲಿ ಆಲ್ಮೋಸ್ಟ್ ಒಂದು 100 200 ಜನ ಹತ್ರ ಹೋಗಿದ್ದಾರೆ. ಅದರಲ್ಲೇ ಒಂದು 20-30 ಜನ ತೊಗೊಂಡು ಬೆಳೆಸ್ತಾ ಇದೀವಿ. ಅಂದರೆ ಹೊಸಬ್ರನ್ನೇ ಬೆಳೆಸೋಕೆ ಪ್ರಯತ್ನ ಮಾಡ್ತಾ ಇದೀವಿ. ಯಾಕಂದ್ರೆ ಇಂಡಸ್ಟ್ರಿಗೆ ಹೊಸಬ್ರಿಗೆ ಅವಕಾಶಗಳು ತುಂಬ ಕಡಿಮೆ ಆಗಿದೆ. ಕನ್ನಡ ಸಿನಿಮಾಗಳು ಥಿಯೇಟ್ರಲ್ಲಿ ನಿಲ್ತಾ ಇಲ್ಲ. ಅದಕ್ಕೆ ಹೊಸಬ್ರನ್ನ ಪ್ರಯತ್ನ ಮಾಡೋಣ, ಹೊಸಬ್ರಿಂದ ಏನಾದರೂ ತೊಗೋಬೋದು ಅಂತೇಳಿ ಹೊಸಬ್ರು ಪ್ರಯತ್ನ ಮಾಡ್ತಾ ಇದೀವಿ.
ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋದು ಡಾಲಿ ಸರ್ ಫಸ್ಟ್ ಹೇಳಿದಾಗಿಂದ ಅದು ತುಂಬ ಪಾಪ್ಯುಲಾರಿಟಿ ಆಯಿತು. ನೀವು ಅಸೋಸಿಯೇಷನ್ ವಿತ್ ಬಡವ್ರ ಮಕ್ಕಳು ಅಂತ ಹಾಕಿದ್ದೀರಿ. ಕಲಾವಿದರು ಅವರೆಲ್ಲರೂ ಬಡವ್ರ ಮಕ್ಕಳ ಅಥವಾ ಪ್ರೊಡ್ಯೂಸರು ಬಡವ್ರ ಮಕ್ಕಳ ಅಥವಾ ಹೇಗೆ ಅಂತ?
ಕಲೆ ಇದ್ದು ಬೆಳೆದಿರೋ ಬಡವ್ರ ಮಕ್ಕಳು ಆಯ್ತಾ. ನಮ್ಮಲ್ಲಿ ಕಲೆ ಇರೋರ್ನ ಹುಡುಕಿ ಬೆಳೆಸ್ತಿದೀವಿ. ಬಡವ್ರ ಮಕ್ಕಳು ಅಂದ್ರೆ ಅದಕ್ಕೆ ಕಾನ್ಸೆಪ್ಟ್.
ಓಕೆ, ಯಾವುದಾದ್ರೂ ಅಂದರೆ ಆಪರ್ಚುನಿಟಿನ ಹುಡುಕೊಂಡು ಹೊರಟಾಗ ನಿಮ್ಗೆ ಆ ಥರದ್ದು ಏನಾದರೂ ಅವಮಾನಗಳಾಗಿತ್ತಾ? ಸೊ ಆ ಇಂಟೆನ್ಷನಲ್ಲಿ ಈ ಥರದ್ದೊಂದು ಅಸೋಸಿಯೇಟ್ ಆಗ್ತಾ ಇರೋದಾ ಅಥವಾ ಹೇಗೆ?
ನಾನು 2012ರಲ್ಲಿ ಇಂಡಸ್ಟ್ರಿಗೆ ಬಂದಿದ್ದು. ಅವಾಗೆಲ್ಲ ನಿಮ್ಗೆ ಗೊತ್ತಿರುತ್ತೆ, ಇವಾಗ ಸೋಷಿಯಲ್ ಮೀಡಿಯಾ ಇದೆಲ್ಲ ತುಂಬ ಇರಲಿಲ್ಲ. ತುಂಬ ನಾವು ಫೋನ್ ಮಾಡಿದ್ರೆ ಫೋನ್ ತೆಗಿತಿರ್ಲಿಲ್ಲ ಅವಾಗ. ಅಂಥ ಪರಿಸ್ಥಿತಿಲಿ ನಾವು ಡೈರೆಕ್ಟರ್ಗಳನ್ನ ಪ್ರೊಡ್ಯೂಸರ್ನ ಹುಡ್ಕೊಂಡೋಗಿ ಸಿನಿಮಾ ಮಾಡ್ತಾ ಇದ್ವಿ. ಅಂತ ಆ ಲೆವೆಲಿಂದ ನಾವು ಇಲ್ಲಿಗೆ ಬಂದಿರೋದ್ರೆ ಇವಾಗ ನಮ್ಗೆ ಅಡ್ವಾಂಟೇಜ್ ಇದೆ, ಬಳಸ್ಕೊಳ್ಳೋಂಥ ಒಂದು ಸ್ಟೇಜ್ ಇದೆ. ಅದನ್ನು ಬಳಸ್ಕೋಬೇಕು ಅಂತೇಳಿ ನಾವೆಲ್ಲರೂ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ.
MATURED LOVE STORY ಯಾವತ್ತಿಂದ ಶುರು, ಮುಹೂರ್ತ ಎಲ್ಲಿ ಮಾಡಿದ್ರಿ, ಯಾವ ಟೆಂಪಲ್ಲು, ಆ ಟೆಂಪಲ್ ವಿಶಿಷ್ಟ ಅಲ್ಲೇ ಮಾಡೋದಕ್ಕೆ ಏನು ರೀಸನ್ನು, ಈ ಥರದ್ದೆಲ್ಲ ಫಸ್ಟು.
ಅಲ್ಲ, ಈಗ ಒಂದೇನೋ ಮಾಡ್ತೀವಿ ಅಂದ್ರೆ ಗುರುಗಳಿರ್ಬೇಕು ನಮಗೆ ಯಾವಾಗಲೂ ದಾರಿಲಿ ಅಂದ್ರೆ ರಾಯರು ಗುರುಗಳ ಥರ ಯಾವಾಗಲೂ ಇರ್ತಾರೆ. ಅಲ್ಲಿಂದನೇ ಗುರುಗಳ ಮುಖಾಂತರನೇ ಶುರು ಮಾಡೋಣ ಅಂತೇಳಿ ರಾಯರು ಮಠದಲ್ಲಿ ಶುರು ಮಾಡಿದ್ದು. ಇದು ಆಲ್ಮೋಸ್ಟ್ ಒಂದು ತಿಂಗಳಿಂದ ಡಿಸ್ಕಷನ್ ಇದೆ. ಒಂದು ತಿಂಗಳಲ್ಲಿ ಈಗ ಮುಹೂರ್ತದ ಲೆವೆಲ್ ಬಂದಿದೆ. ಇನ್ನೊಂದು 10-15 ಡೇಸಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ವಿಶೇಷ ಏನಂತಂದ್ರೆ, ಆ ಸಿನಿಮಾ ಅಂದ್ರೆ ಎಲ್ರಿಗೂ ಇಷ್ಟ. ಸಿನಿಮಾ ಮಾಡಬೇಕು, ಸಿನಿಮಾದಲ್ಲಿ ಬೆಳಿಬೇಕು ಅನ್ನೋದು ಎಲ್ರಿಗೂ ಇಷ್ಟ. ಇವರು ಸಿನಿಮಾಗೂ ಸಂಬಂಧನೇ ಇಲ್ಲ ಪ್ರೊಡ್ಯೂಸರ್ಗೆ, ಓಕೆನಾ? ಇವರು ನಾನು ಏನಂದ್ರೆ ನಾವು ಕಷ್ಟ ಬೀಳೋದನ್ನ ನೋಡ್ತಾರೆ ಡೈಲಿ. ಈಗ ನಾನೊಂದು ಕವಡೆ ಸಿನಿಮಾ ಮಾಡ್ತೀನಿ, ಎಡಿಟ್ ಮಾಡೋದು, ಕುತ್ಕೊಳ್ಳೋದು ಇದೆಲ್ಲ ನೋಡಿದಾಗ, ಅಣ್ಣ ನಾನು ಸಿನಿಮಾ ಮಾಡಿದ್ರೆ ಹೆಂಗಿರುತ್ತೆ ಅಣ್ಣ, ಬನ್ನಿ ಮಾಡಿ ನೋಡಿ ಅಂತೇಳಿ ಅವ್ರನ್ನ ಪ್ರೊಡ್ಯೂಸರ್ ಆಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ವಿ. ಇದೇ ವಿಶೇಷ ಈ ಸಿನಿಮಾದಲ್ಲಿ. MATURED LOVE STORY ಒಂದು, ಬಡವ್ರ ಮಕ್ಕಳು ಬೆಳಿಬೇಕು. ಇನ್ನೊಂದೇನಂದ್ರೆ ಸಿನಿಮಾ ಬಗ್ಗೆ ಗೊತ್ತಿಲ್ಲದೆ ಇರೋರು, ಸಿನಿಮಾ ಬಗ್ಗೆ ಏನು ತಿಳ್ಕೊಳ್ದೇ ಇರೋರು, ನಾನು ಸಿನಿಮಾ ಮಾಡ್ತೀನಿ, ನಾನು ಸಿನಿಮಾ ಮೇಲೆ ಗೌರವ ಇದೆ ಅಂತ ಬಂದಿರೋದೇ ಇನ್ನೊಂದು ವಿಶೇಷ.
ಓಕೆ, ಎಲ್ಲೆಲ್ಲಿ ಶೂಟಿಂಗು ಯಾವತ್ತಿಂದ ಶುರು ಆಗುತ್ತೆ ಸರ್?
ಶೂಟಿಂಗು ಒಂದು 10 ಡೇಸ್ ಆಗುತ್ತೆ. ಒಂದು 20-25 ತಾರೀಕು ಹಂಗೆ ಶುರು ಆಗುತ್ತೆ. ಆಲ್ಮೋಸ್ಟ್ ಬೆಂಗಳೂರು ಇರುತ್ತೆ.
ಓಕೆ, ಟೆಕ್ನಿಕಲ್ ಟೀಮ್ ಬಗ್ಗೆ ಯಾರಾದರೂ ಸೀನಿಯರ್ಸ್?
ಟೆಕ್ನಿಕಲ್ಲಿ ಸಾಮ್ರಾಟ್ ಅಂತ ಹೇಳಿ DOP ಅವರು ಆಲ್ಮೋಸ್ಟ್ ಒಂದು 20-25 ಸಿನಿಮಾ ಹತ್ರ ಮಾಡಿದ್ದಾರೆ. ಇವಾಗ ನಂದು 2 ಸಿನಿಮಾ ಅವರೇ ಕ್ಯಾಮ್ರಾಮ್ಯಾನು. ಅದು ಬಿಫೋರು ದರ್ಬಾರು ಅದೆಲ್ಲ ತುಂಬ ಸಿನಿಮಾ ಮಾಡಿದ್ದಾರೆ. ಮ್ಯೂಸಿಕ್ ಡೈರೆಕ್ಟರ್ ಬಂದು ಅಭಿರಾಮ್ ರಾಯ್ ಅಂತ ನಿಮ್ಗೆ ಗೊತ್ತಿರುತ್ತೆ, ತಾಜ್ ಮಹಲ್ ಇದೆಲ್ಲ ಮಾಡಿರ್ತಾರಲ್ಲ, ಅವರು ಮ್ಯೂಸಿಕ್ ಮಾಡ್ತಾ ಇದ್ದಾರೆ.
ಓಕೆ, ನೀವು ಹೀರೋ ಆಗಿ ಡೈರೆಕ್ಟರ್ ಆಗಿ ಎರಡೂ ಕೆಲಸ ಮಾಡಬೇಕು, ಬಟ್ ಇನ್ನೊಬ್ಬ ಹೀರೋನ ಹುಟ್ಟಾಕ್ಬೇಕು ಅನ್ನೋದಕ್ಕೆ ಏನಾದರೂ ಒಂದು ಸ್ಟ್ರಾಂಗ್ ರೀಸನ್, ಫ್ರೆಂಡ್ ಅವರು ಅಥವಾ ಹೇಗೆ?
ಅಲ್ಲ, ಫ್ರೆಂಡ್ ಅಂತ ಏನಿಲ್ಲ, ನನಗೆ ಹೇಗೆ ಇನ್ಸ್ಟಿಟ್ಯೂಟ್ ಇನ್ನೊಬ್ರು ಸೀರಿಯಲ್ ಪ್ರೊಡಕ್ಷನ್ ಮ್ಯಾನೇಜರ್ ಮುಖಾಂತರ ಪರಿಚಯ ಆಗಿದ್ದು. ಯಾರೇ ನನ್ನ ಸ್ಟುಡಿಯೋಗೆ ಬಂದರು ನಾನು ಅವ್ರಿಗೆ ಉತ್ಸಾಹ ತುಂಬ್ತೀನಿ, ಬೆಳೀರಿ, ಇಂಡಸ್ಟ್ರಿ ಯಾರ ಮನೆ ಸೊತ್ತಲ್ಲ ಇದು, ನೀವು ಬೆಳಿ, ಎಲ್ರಿಗೂ ಕೆಪಾಸಿಟಿ ಇರುತ್ತೆ, ನೀವು ಬೆಳೀರಿ ಅಂತ ನಾನು ಅವ್ನಿಗೆ ಇಂಟ್ರೆಸ್ಟ್ ತೋರಿಸಿದಾಗ ಅವ್ನು ನನ್ನ ಜೊತೆಗೆ ಆಗಿದ್ದು ಕ್ಲೋಸ್ನೆಸ್, ಅವ್ನು ಡೆಡಿಕೇಟ್ ಮಾಡೋದು, ಅವನು ಈಗ ಒಂದು 100 ಜನನ ಒಂದು 50 ಜನನ ಕಲಿಯೋಕೆ ಅವ್ರಿಗೆಲ್ಲ ಹಿಂಗೆ ಈ ಸಿನಿಮಾ ಅಂದ್ರೆ ಹಿಂಗೆ, ಹಿಂಗೆ ಮೋಸ ಹೋಗ್ಬೇಡಿ, ಹಿಂಗೆ ಮಾಡಿ ಏನೇನೇ ಹೇಳ್ತಿರ್ತಾರೆ. ಅದೆಲ್ಲ ನೋಡಿದಾಗ ನಮ್ಗೆ ಏನು ಅನ್ಸುತ್ತೆ ಅಂದ್ರೆ ಅವ್ನ ಪ್ರಯತ್ನ, ಅವ್ನು ಇನ್ನೊಬ್ರನ್ನ ಬೆಳೆಸ್ಬೇಕಾದಾಗ ನಾವನ್ನ ಬೆಳೆಸ್ಬೇಕಂತ ನಾನು ನಿರ್ಧಾರ ಮಾಡಿರೋದು ಅಷ್ಟೇ.
ಮೊದಲನೇದಾಗಿ ಎಲ್ಲರೂ ಕ್ಷಮಿಸಿ, ಸ್ವಲ್ಪ ಮುಹೂರ್ತ ಟೈಮಲ್ಲಿ ಏನೋ ಒಂದು ಸ್ವಲ್ಪ ಪೂಜೆ ಅಂದಾಗ ಇರುತ್ತಲ್ಲ, ಆ ಕಡೆ ಈ ಕಡೆ ಆಯಿತು. ಸೊ ನೀವೆಲ್ಲರೂ ಕಾದಿದ್ರಿ. ಸೊ ಅದಕ್ಕೊಂದಕ್ಕೆ ನಮ್ಮ ಟೀಮಿಂದ ಒಂದು ಕ್ಷಮೆ ಯಾಚನೆ ನಿಮಗೆ. ಹಾಗೆ ಪೂಜ್ಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನ ನೆನೆಸ್ತಾ, ನಮ್ಮ ಟೀಮ್ ಅಂತ ಹೇಳೋದಾದ್ರೆ ಲೈಕ್ MATURED LOVE STORY, ಇದಕ್ಕೆ ಮೇಯ್ನ್ ಬುನಾದಿ ಅಂತ ಹೇಳಿದ್ರೆ ಅದು ರಘು ಅಣ್ಣನೇ. ಅವರು ನಾನು ಆ್ಯಕ್ಚುಲಿ ನಾನು ಏನು ಈ ಟೈಟಲ್ ಇದೆ ಅಥವಾ ಏನು ಸ್ಟೋರಿ ಇದೆ, ಒನ್ ಲೈನ್ ಸ್ಟೋರಿನ, ಸೊ ಒಂದು ರಘುವಣ್ಣ ಒಂದು ಹೇಳಿದ್ರೆ ಈ ಥರ ಮಾಡು, ಇನ್ಸ್ಟಾಗ್ರಾಮಿಗೆಲ್ಲ ವೆಬ್ ಸೀರೀಸ್ ಸ್ಟಾರ್ಟ್ ಆಗ್ತದೆ, ಈ ಥರ ಮಾಡು ಅಂತ ಹೇಳಿದ್ರು. ಸೊ ಅದನ್ನು ಸ್ವಲ್ಪ ಬಿಲ್ಡ್ ಮಾಡ್ತಾ ಹೋದಾಗ ಯೂಟ್ಯೂಬ್ ಮಾಡೋಣ, ಶಾರ್ಟ್ ಫಿಲಮ್ ಥರ ಮಾಡೋಣ. ಸೊ ಅದಾದ್ಮೇಲೆ ಇನ್ನೂ ರಘುವಣ್ಣನೂ ಕೂತು ಡಿಸ್ಕಸ್ ಮಾಡಿದ್ರು, ನಮ್ಮ ಟೀಮ್ ಒಂದಷ್ಟು ಜನ ಕೂತ್ಕೊಂಡೆಲ್ಲ ಶುರು ಮಾಡಿದ್ಮೇಲೆ ಯಾಕೆ ನಾವು ಸಿನಿಮಾ ಮಾಡಬಾರ್ದು. ಸೊ ಆ ಟೈಮಲ್ಲಿ ಸಿನಿಮಾ ಮಾಡೋಕ್ಕೆ ಮೇಯ್ನ್ ಬೇಕಿದ್ದು ಪ್ರೊಡ್ಯೂಸರು. ಸೊ ಆ ಒಂದು ಇದರಲ್ಲಿದ್ದಾಗ ಸಡನ್ ಆಗಿ ಅಣ್ಣ ನಾನೇ ಮಾಡ್ತೀನಿ, ಇಷ್ಟೆಲ್ಲ ನೀವು ಹಾರ್ಡ್ ವರ್ಕ್ ಮಾಡ್ಬೇಕಾದ್ರೆ ನಂದು ಒಂದು ಚಿಕ್ಕ ಕಾಂಟ್ರಿಬ್ಯೂಷನ್ ಇರಲಿ ಅಂತ ಗಂಗರಾಜ್ ಸರ್ ಇವರು ಪ್ರೊಡ್ಯೂಸರ್ ಇವ್ರು ಬಂದರು. ಸೊ ಇಷ್ಟು ನಮ್ಮ ಆ್ಯಕ್ಚುಲ್ ಟೀಮ್ ಬಗ್ಗೆ. ನನ್ನ ಹೆಸರು ಮನೀಶ್ ಅಂತ, ಮೂಲತಃ ಮಳವಳ್ಳಿ, ಮಂಡ್ಯ ಜಿಲ್ಲೆಯವನು. ನಾವು ಕೂಡ ನಮ್ಮ ಪ್ರೀತಿಯ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣವರ ದೊಡ್ಡ ಫ್ಯಾನ್. ಸೊ ಚಿತ್ರರಂಗದಲ್ಲಿ ಹೇಗಿರ್ತೋ ಇಲ್ವೋ, ಯಾರನ್ನೂ ಎದುರಾಕೊಳ್ದೆ, ಅಂದರೆ ಯಾರ ಜೊತೆ ಜಗಳಾಡದೆ ಖುಷಿ ಖುಷಿಯಾಗಿ ಎಲ್ಲರೂ ಇರಬೇಕು ಅನ್ನೋ ಒಂದು ಭಾವನೆಯಲ್ಲಿ ನಾನು ಕೂಡ ಇಂಡಸ್ಟ್ರಿಗೆ ಬಂದಿದ್ದೀನಿ.
ಇದು ನಮ್ಮ ಇಂಟ್ರೊಡಕ್ಷನ್. ಈಗ ನೀವೇನು ಕೇಳ್ತೀರಾ?
ಈ ಹಿಂದೆ ಯಾವ್ದಾದ್ರು ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರ ಏನಾದ್ರು ಮಾಡಿದ್ದುಂಟಾ ಅಥವಾ ಫಸ್ಟ್ ಟೈಮ್ ಬಣ್ಣ ಹಚ್ಚಿರೋದು ಇದೆ ಸಿನಿಮಾ?
ಇಲ್ಲ, ನಾನು 6 ತಿಂಗಳಾಯ್ತು. ನಾನು ಮೈಸೂರಲ್ಲಿ ಒಂದು ಚಿಕ್ಕ ಸ್ಟಾರ್ಟ್ಅಪ್ ಮಾಡ್ತಾ ಇದ್ದೆ. ಅಲ್ಲಿಂದ ಬೆಂಗಳೂರಿಗೆ ಬಂದು ಲೈಕ್ ಒಂದು 6 ಮಂತ್ಸ್ ಆಯ್ತು. ಲಾಸ್ಟ್ ಅಕ್ಟೋಬರ್ ನವೆಂಬರ್ ನಾನು ಶುರು ಮಾಡಿದ್ದು. ಸೀರಿಯಲ್ಸ್ ಅಲ್ಲಿ ಶುರು ಮಾಡಿದೆ, ಒನ್ ಡೇ ಆರ್ಟಿಸ್ಟ್ ಆಗಿ, ಟೂ ಡೇ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಹೋಗ್ತಾ ಇದೆ. ಅದಾದ್ಮೇಲೆ ಆಸೆ ಸೀರಿಯಲ್ ಆಗಿರ್ಬೋದು, ಈಗ ಕಮಿಂಗ್ ಕರ್ಣ ಸೀರಿಯಲ್ ಆಗಿರ್ಬೋದು, ಅದರಲ್ಲೆಲ್ಲ continuity character. Shanti Nivasa first S Govind sir, ನಿಮ್ಗೆ ಎಲ್ರಿಗೂ ಗೊತ್ತಿರ್ತಾರೆ. ಸೊ ಅವರ ಡೈರೆಕ್ಷನ್ ಅಲ್ಲಿ ನಾನು ಶಾಂತಿ ನಿವಾಸಗೆ ಫಸ್ಟ್ ಬಣ್ಣ ಹಚ್ಚಿದ್ದು. ಅದಾದ್ಮೇಲೆ ಈ ಒಂದು ಇಷ್ಟು ದಿನಗಳಲ್ಲಿ ಒಂದು 7-8 ಸೀರಿಯಲ್ ಅಲ್ಲಿ ಮಾಡಿ ಈಗ ಇಮಿಡಿಯೇಟ್ ಮೂವಿ ಲಾಂಚ್ ಮಾಡ್ತಾ ಇದ್ದೀನಿ.
ಓಕೆ, ಸೀರಿಯಲ್ಗಳಲ್ಲಿ ತುಂಬ ವರ್ಷಗಳ ಕಾಲ ಸೈಕಲ್ ಹೊಡೆದಿರೋರು ಹೀರೋ ಆಗಿ ಇಂಟ್ರೊಡ್ಯೂಸ್ ಆಗೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ನೀವು ಆದಷ್ಟು ಬೇಗ ಬರ್ತಿದ್ದೀರಿ ಅಂತ ಅನಿಸ್ತಾ ಇದೆ ಇಂಡಸ್ಟ್ರಿಗೆ. ಸೊ ಡೈರೆಕ್ಟರ್ ಬಗ್ಗೆ
ಅದಕ್ಕೆ ಮುಖ್ಯ ಕಾರಣ ಹೌದು, ಅವರೇ ಆ ಧೈರ್ಯ ಕೊಟ್ಟಿದ್ದು, ಎಲ್ಲ ಇದ್ದು ನೀನ್ ಯಾಕೆ ಮಾಡಲ್ಲ ಅಂದಿದ್ದು. ಆಮೇಲೆ ನನ್ನ ಪ್ರಕಾರ ಈಗ ಅಂತ ದೊಡ್ಡ ತಿಳ್ಕೊಂಡವನಲ್ಲ, ನನ್ಗಾಗಿರೋ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳೋದಾದ್ರೆ ನಮ್ಮ ಹತ್ರ ಎಲ್ಲರೂ ಇದ್ರೆ ನಮ್ಗೆ ದುಡ್ಡು ಬೇಕಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಮ್ಗೆ ಇಷ್ಟು ಧೈರ್ಯ ಏನಕ್ಕೆ ಅಂದ್ರೆ, ಅಣ್ಣ ಡೈರೆಕ್ಟ್ ಮಾಡ್ತಾರೆ, ಎಡಿಟಿಂಗ್ ಮಾಡ್ತಾರೆ, ನಮ್ದೇ ಆದ ಒಬ್ರು ಫ್ರೆಂಡ್ ಡಬ್ಬಿಂಗ್ ಸ್ಟುಡಿಯೋ ಇದೆ, ಆರ್ಟಿಸ್ಟ್ಗೆ ನಮ್ಮ ಹುಡುಗರು ಇದ್ದಾರೆ. ಸೊ ನಮ್ದು ಯಾರು ಪೇಮೆಂಟ್ ಕೊಡ್ಬೇಕಿಲ್ಲ, ಹೋಗಿ ಬಂದು ಲೈಕ್ ಹೋಗೋ ಬರೋ ಖರ್ಚು ನೋಡ್ಕೊಂಡ್ರೆ ಸಾಕು, ಅವ್ರ ಊಟ ತಿಂಡಿ ನೋಡ್ಕೊಂಡ್ರೆ ಸಾಕು. ಹಾಗೆ ಅದು ಮೀರಿ ಒಂದು ಯೂನಿಟ್ ಆಗಿರ್ಬೋದು, ಒಂದು ಸೆಟ್ಗಾಗಿರ್ಬೋದು, ಅದಕ್ಕೆ ನಾನು ಒಂದು ಬಂಡವಾಳ ಹಾಕ್ತೀನಿ ಅಂತ ಒಬ್ರು ಮುಂದೆ ಬಂದಿದ್ದಾರೆ. ಅಂಡ್ ಒಂದು ಭ್ರಮೆಯಿಂದ ನಾವು ಆಚೆ ಬಂದಿದ್ದೀವಿ. ಅದಕ್ಕೆ ಒಂದು ತಿಂಗಳು ನಾವು ಮೂವಿ ಲಾಂಚ್ ಮಾಡ್ತಾ ಇರೋದು. ಏನು ಅಂದ್ರೆ ಕೋಟಿ ಬೇಕಿಲ್ಲ ಮೂವಿ ಮಾಡಕ್ಕೆ, ಟ್ಯಾಲೆಂಟ್ ಬೇಕು, ಜೊತೆಗೆ ಚಿಕ್ಕ ಪುಟ್ಟ ಒಂದು ಲಕ್ಷದಲ್ಲಿ ಅಂದ್ರೆ ಲಕ್ಷ ಅಮೌಂಟ್ಗಳಲ್ಲಿ ಮುಗಿಸ್ಬೋದು. ಸೊ ಕೋಟಿನೇ ಬೇಕು ಅಂತ ಇದ್ರೆ ಲೈಕ್ ಕೋಟಿನೇ ಮಾಡಕ್ ನಾವು ದೊಡ್ಡ ದೊಡ್ಡ ಸ್ಟಾರ್ಗಳಲ್ಲ. ಸೊ ಆ ಭಯದಲ್ಲಿ ಕೋಟಿ ಹಾಕಿದ್ರೆ ಬರುತ್ತೋ ಅನ್ನೋ ಭಯದಲ್ಲಿ ಅರ್ಧ ಪಿಕ್ಚರ್ ನಿಲ್ಸ್ಬಿಡ್ತಾರೆ. ಸೊ ನಮ್ದೊಂದು ಬೇಸಿಕ್ ಪಾಯಿಂಟ್, ಕಮ್ಮಿ ದುಡ್ಡಲ್ಲಿ ಎಷ್ಟು ಬೇಕು ಅಷ್ಟು ಜನ ನೋಡ್ಬೇಕಷ್ಟೇ ನಮ್ಗೆ ಸಿನಿಮಾ. ಸೊ ನಾವು ಇಲ್ಲಿ ಹೊಡೆದ್ರೆ ಅಲ್ಲೆಲ್ಲ ಹೋಗ್ಬಿಡೋದು ಅಥವಾ ಏನೋ ನೈಟ್ ಶೂಟ್ಸ್ ಮಾಡೋದು ಅದೆಲ್ಲ ಸಿಂಪಲ್ ಒಂದು ಸಿನಿಮಾ, ಒಂದು ಲವ್ ಸ್ಟೋರಿ. ಅಂಡ್ ಬಡವ್ರ ಮಕ್ಕಳು ಅಂತ ಕೇಳಿದ್ರೆ ಅದು ದುಡ್ಡು ಫಿನಾನ್ಷಿಯಲಿ ಇಲ್ದೋದವ್ರು ಅಂತ ಅಲ್ಲ. ಎಷ್ಟೋ ಜನ ದುಡ್ಡಿರೋರು ಇವತ್ತು ಎಷ್ಟೋ ಜನ ಚಾನ್ಸ್ಗಳಿಗೆ ಅಂತ ಓಡಾಡ್ತಾ ಇದ್ದಾರೆ. So Saraswati, in terms of Saraswati, ಆ ಒಂದು ಕಲೆ, ಎಲ್ಲ ಟ್ಯಾಲೆಂಟ್ ಇದ್ದು ನನಗೆ ಅವಕಾಶ ಸಿಗ್ತಾ ಇಲ್ಲ ಅಂತ ಯಾರು ಹುಡುಕಾಡ್ತಾ ಇದ್ದಾರೆ, ಸೊ ಅವರು ನಿಜವಾದ ಬಡವ್ರ ಮಕ್ಕಳು ಅಂತ ಹೇಳಿ ಆ ಒಂದು ವರ್ಕ್ಶಾಪ್ನ ಸ್ಟಾರ್ಟ್ ಮಾಡಿರೋದು ನಾನು. ಯಾರೇ ಹೊಸಬ್ರು ಆಸ್ಪಿರೆಂಟ್ಸ್ ತುಂಬಾ ರಾಯಚೂರು, ಹುಬ್ಳಿ, ಧಾರವಾಡ, ಚಿಕ್ಕಮಗಳೂರು, ಗುಲ್ಬರ್ಗ ಅಲ್ಲಿಂದ ಎಲ್ಲ ಬಂದಿದ್ದಾರೆ. ಅಂದ್ರೆ ಫಸ್ಟ್ ಸ್ಟೆಪ್ ಎಲ್ಲಿಗೆ ಹೋಗ್ಬೇಕು ಅಂದ್ರೆ ಅವ್ರಿಗೆ ಬಡವ್ರ ಮಕ್ಕಳು ಅನ್ನೋ ಒಂದು ವರ್ಕ್ಶಾಪ್ ಇದೆ. ಸೊ ಆ ತರ ಒಂದು ವರ್ಕ್ಶಾಪ್ನ ನಾನು ಕ್ರಿಯೇಟ್ ಮಾಡಿ ಅಲ್ಲಿಂದ ನನ್ಗೆ ಇವರೆಲ್ಲ ಸಿಕ್ಕಿದ್ದು. ಸೊ ಇಷ್ಟು ಹೇಳ್ಬಲ್ಲೆ.
ಓಕೆ, ಪೋಸ್ಟರ್ ನೋಡಿದ್ರೆ ಲವರ್ ಬಾಯ್ ಅಂತ ಗೊತ್ತಾಗುತ್ತೆ. ಸಿನಿಮಾದಲ್ಲಿ ಶೇಡ್ಸ್ಗಳು ಬರುತ್ತಾ? ಏನು ಆಗಿರ್ತೀರಿ ಸಿನಿಮಾದಲ್ಲಿ ಅಂತ?
ಸಿನಿಮಾದಲ್ಲಿ ಆಕ್ಚುಲಿ ಎಷ್ಟು ಹೇಳ್ಬೇಕು ಏನು ಗೊತ್ತಿಲ್ಲ, ಆಲ್ರೆಡಿ ಇಲ್ಲಿ ಇದು ಮಾಡ್ತಾ ಇದ್ದಾರೆ. ಶೇಡ್ಸ್ ಇದೆ ಅಂದ್ರೆ ನನ್ನನ್ನೇ ಮೂರ್ ತರ ತೋರಿಸ್ತಾರೆ, ನನ್ನ ಮೂರ್ ತರ ತೋರಿಸ್ತಾರೆ. ಅದು ಬಿಟ್ರೆ ಆಕ್ಚುಲಿ ಸ್ಟೋರಿ ವೈಸ್ ಅದು ಒಂದು ಲವ್ ಸ್ಟೋರಿನೇ ಅಂತಾನೆ ಹೇಳ್ಬೋದು. ಬಟ್ ಆ ಪೋಸ್ಟರ್ಸ್ಗೆ, ನಾವು ಬಿಡೋ ಪೋಸ್ಟರ್ಸ್ಗೆ ನಿಮ್ ಥಾಟ್ಸ್ ಏನೋ ಬರುತ್ತೆ, ಬಟ್ ಸಿನಿಮಾದಲ್ಲಿ ಬೇರೆನೇ ಇರುತ್ತೆ. ಮೆಚ್ಯೂರ್ಡ್ ಅನ್ನೋ ಆ ಪದನೇ ಬೇರೆ, ಲವ್ ಸ್ಟೋರಿ ಅನ್ನೋದು ಎಲ್ಲ ಕಡೆ ಇರುತ್ತೆ. ಬಟ್ ಮೆಚ್ಯೂರ್ಡ್ ಅಂತ ಯಾಕೆ ಇಟ್ಟಿದ್ದಾರೆ ಅಂದ್ರೆ ಆ ಒಂದು ಏನಂತ ಹೇಳ್ಬೋದು, ಸರ್ ಹೇಳ್ದಂಗೆ ಥಾಟ್ಸ್ ಆಗಿರ್ಬೋದು, ಲವ್ ಅನ್ನೋದ್ರ ಬಗ್ಗೆ ಅವ್ರಿಗಿರೋ ಅಭಿಪ್ರಾಯಗಳಾಗಿರ್ಬೋದು. ಸೊ ಅದನ್ನ ಎಲ್ಲೋ ಆಗಿದ್ದಿದ್ನ ಈಗ ಕಳ್ಕೊಂಡು ಕಳ್ಕೊಂಡು ಈಗ ಬೇರೆ ತರ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದೆ. ಸೊ ಅದು ಎಲ್ಲೋ ಒಂದ್ ಕಡೆ ನೆನಪು ಮಾಡಕ್ಕೆ, ಆ ಒಂದು ಪೇರೆಂಟ್ಸ್ ವ್ಯಾಲ್ಯೂಸ್ ಏನು ಅಂತ ಹೇಳೋದಕ್ಕೆ ಈ ಮೂವಿನ ರಘು ಸರ್ ಇದು ಮಾಡ್ಕೊಡ್ತಾ ಇದ್ದಾರೆ.
ನಿಮ್ಮ ಕೋಸ್ಟಾರ್ ಹೇಳಿ, ಅವ್ರಿಲ್ಲ ಇವತ್ತು.
ಸೊ ಆಕ್ಚುಲಿ ಅವರು ಇಲ್ಲ, ತುಂಬಾ ಜನ ಕೇಳಿದ್ರು ಹೀರೋಯಿನ್ ಇಲ್ಲದೆ ಹೇಗೆ ಮಾಡ್ತೀರಾ ಅಂತ. ಆಕ್ಚುಲಿ ಇದು ಈ ದಿನ ಆದ್ಮೇಲೆ ಏನೋ ಮತ್ತೆ ಎಲ್ಲ ಮುಹೂರ್ತ ಎಲ್ಲ ಮಾಡೋಕ್ಕಾಗಲ್ಲ, ಒಳ್ಳೆ ದಿನ ಇಲ್ಲ ಅಂತ ಹೇಳಿದ್ರು. ಅವ್ರದ್ದೇನೋ ತಾತ ಅವ್ರದ್ದು ತೀರೋಗಿ ಅವ್ರದ್ದೇನೋ ಕಾರ್ಯ ಇತ್ತು. ಸೊ ಅವರೇ ಹೇಳಿದ್ರು, ಅವರೇ ಇನಿಷಿಯೇಟಿವ್ ತಗೊಂಡು, ಅಂದ್ರೆ ಈ ತರ ಮನೇಲೆಲ್ಲ ಈ ತರ ಆಗಿದ್ದಾಗ ಬರಬಾರ್ದು ಆ ಥರ ಪೂಜೆಗೆ ಅಂತ ಹೇಳಿ. ಅವ್ರು ಮಂಗಳೂರವರು. ಅವ್ರೀಗ ಉದಯದಲ್ಲಿ ಲಾಂಚ್ ಆಗ್ತಾ ಇದಾರೆ, ಹೊಸ ಸೀರಿಯಲ್ ಸೆಕೆಂಡ್ ಲೀಡ್ ಆಗಿ ಅವರು ಲಾಂಚ್ ಆಗ್ತಾ ಇದಾರೆ. But I have to thank her. ಯಾಕೆ ಅಂತ ಹೇಳಿದ್ರೆ 8:30 ನಾನು ಕಾಲ್ ಮಾಡಿದ್ದು. ಅಂದ್ರೆ ನಮ್ಮ ಕ್ಯಾಸ್ಟಿಂಗ್ ಅಲ್ಲಿ ಅಣ್ಣ ಸ್ವಲ್ಪ ರೈಟ್ಸ್ ಕೊಟ್ಟಿರು, ನೀನ್ ಚೂಸ್ ಮಾಡು ಒಂದಷ್ಟು ಜನನ ಅಂತ. ಸೊ ನಾನು ಹುಡುಕಿ ಹುಡುಕಿ ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ಪೋಸ್ಟ್ ಮಾಡಿ ತುಂಬಾ ವೈರಲ್ ಆಗಿತ್ತು. ಬಟ್ ಎಲ್ಲೂ ಸಿಕ್ಕಿರಲಿಲ್ಲ. ಮಾತಿತ್ತೂರು ಎಲ್ಲ ಪರ್ ಡೇ 30,000, ಎಕ್ಸ್ಪೀರಿಯನ್ಸ್ ಇಲ್ಲ ಅಂದ್ರೂ 30,000 40,000 ಅಂತ ಹೇಳ್ತಾರೆ. ಸೊ ಆ ತರ ಟೈಮಲ್ಲಿ ಲೈಕ್ ಅಷ್ಟು ಒಂದು ಒಳ್ಳೆ ಆಕ್ಟಿಂಗ್ ಮಾಡೋರು, ಅಷ್ಟು ಒಂದು ಅಪಿಯರೆನ್ಸ್ ಇರೋರು, ಈಗ ಸೀರಿಯಲ್ ಮಾಡ್ತಾ ಇರೋರು ಕೂಡ ಈ ತರ ಕಾನ್ಸೆಪ್ಟ್ ಹೇಳಿದಾಗ ನಾವೆಲ್ಲರೂ ಈ ತರ ಅಸೋಸಿಯೇಟ್ ಆಗಿ ಮಾಡ್ತಾ ಇದೀವಿ, ಜಾಯ್ನ್ ಆಗಿ ಲೈಕ್ ಸಕ್ಸಸ್ ಆದ್ರೆ ಎಲ್ಲರೂ ಸೇರಿ ಸೆಲೆಬ್ರೇಟ್ ಮಾಡೋಣ, ಎಲ್ಲರೂ ಅನುಭವಿಸೋಣ ಅಂತ ಹೇಳಿ 8:30 ನಾನು ಫೋನ್ ಮಾಡಿದ್ದು, 9 o'clock confirm ಮಾಡಿದ್ರು. ಮಾರ್ನಿಂಗ್ ಬಂದು ಇದು ಫೋಟೋ ಶೂಟ್ ಮಾಡಿರೋದು. ಸೊ ಲೈಕ್ 1 ಅವರಲ್ಲಿ ಇದೆಲ್ಲ ನಡೆದಿರೋದು. ಅಂಡ್ ಮೂವಿ ಸ್ಕ್ರಿಪ್ಟ್ ಬರೆಯೋಕೆ ಅಂತ ಅಣ್ಣ ಎಲ್ಲ ಶುರು ಮಾಡಿದ್ದು 1 ಮಂತ್ ಬ್ಯಾಕ್ ಅವ್ರು ಹೇಳ್ದಂಗೆ. ಸೊ ಇವತ್ತು ಮುಹೂರ್ತ ಆಗಿದೆ 25ನೇ ತಾರೀಕು ಆಲ್ಮೋಸ್ಟ್ ಎಲ್ಲ, ಇನ್ನೊಂದು ಸ್ವಲ್ಪ ಪ್ಲಾನಿಂಗ್ಸ್ ಇದೆ. 25ಕ್ಕೆ ಮುಗಿದ್ರೆ ನೆಕ್ಸ್ಟ್ ಜೂನ್ ಒಂದು 15ರಿಂದ 20 ದಿನ ಶೆಡ್ಯೂಲ್ ಇದೆ. ಅಷ್ಟರಲ್ಲಿ ಅಣ್ಣ ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವ್ರದ್ದು ನೆಕ್ಸ್ಟ್ ಏನಾರೋ ಪ್ರಾಜೆಕ್ಟ್ಸ್ ಇದೆ. ಸೊ ಅದರಿಂದ ನಾವು ಸ್ವಲ್ಪ ರಶ್ ಮಾಡ್ತಾ ಇದೀವಿ. ಆ್ಯಂಡ್ ಒಂದು ಭಯ ಇದೆ, ನಿನ್ನೆ ಒಂದು ನೋಡಿದ್ವಿ, ವಿನೋದ್ ಪ್ರಭಾಕರ್ ಸರ್ ಅವರು ಹೋಗಿ ಚೇಂಬರಲ್ಲಿ ಒಂಥರ ದುಃಖಸ್ಥರಾಗಿ ಅಷ್ಟು ಬೇಡ್ತಾ ಇರೋದು. ಆಗೆಲ್ಲ ನನ್ಗೆ ಭಯ ಫೋನ್ ಮಾಡಿದೆ, ಅಣ್ಣ ನಿಜವಾಗ್ಲೂ ನಾವು ಮಾಡ್ಬೇಕಣ್ಣ ಅಂತ ದೊಡ್ಡ ದೊಡ್ಡವರೇ ಹಂಗೆ ಹೋಗಿ ನಿಂತ್ಕೊಂಡು ಕೇಳ್ತಾ ಇದ್ರು ನಮ್ಮ ಸಿನಿಮಾ ಇಲ್ಲ ಅಂತ. ಅವ್ರು ಹೇಳಿದ ಒಂದೇ ಮಾತು, ಅವ್ರು ಕೇಳ್ತಾ ಇಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಅವ್ರನ್ನ ಅಥವಾ ಕನ್ನಡದವ್ರನ್ನ ಯಾರು ಬಾಯ್ ಬಿಟ್ಟು ಕೇಳ್ತಾರೆ ಬನ್ನಿ ನಮ್ಗೆ ಅಂತ. ಬರೀ ಸಿನಿಮಾದವ್ರು, ಕನ್ನಡದವ್ರು ನಾವು ಕರೆಯೋಣ, ನಮಗೋಸ್ಕರ ಒಂದಷ್ಟು ಜನ ಬರ್ತಾರೆ, ಬಾಯ್ ಬಿಟ್ಟು ಕರೆಯೋಣ, ಎಲ್ಲ ಈಗೋ ಅಥವಾ ಒಂದ್ ಇದ್ಬಿಟ್ಟು ನಾವೆಲ್ಲರೂ ನೀವು ಬನ್ನಿ ಅಂತ ಬೇಕಾದ್ರೆ ಮನೆ ಬಾಗಿಲು ಹೋಗಿ ಕರೆಯೋಣ, ಯಾಕೆ ಅನ್ಯಾಯ ಅಂತ. ಅದು ನೀವು ತಲೆ ಕೆಡ್ಸ್ಕೊಬೇಡ, ಫಸ್ಟ್ ಫಿಲಮ್ ಮಾಡೋಣ, ಅದಾದ್ಮೇಲೆ ಅದೇನ್ ಮಾಡ್ಬೇಕು ನಾವು ಮಾಡೋಣ ಅಂತ ಒಂದು ಧೈರ್ಯ ಕೊಟ್ಟಿದ್ದಾರೆ. ಬಟ್ ನಿಜವಾಗ್ಲೂ ಅಲ್ಲಿ ನಿನ್ನೆ ಅಂತೂ ಕುಗ್ಬಿಟ್ಟಿದ್ವಿ ಅಂತ ವಿನೋದ್ ಪ್ರಭಾಕರ್ ಸರ್ರೇ ಅಷ್ಟು ಜನ ಬರ್ತಾ ಇದಾರೆ ಅಂದ್ರು ಸ್ಕ್ರೀನ್ಸ್ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ, ದಯವಿಟ್ಟು ದೊಡ್ಡವರು ಅಂದ್ರೆ ನಾವಿನ್ನೂ ಬಂದೂ ಇಲ್ಲ, ನಾನು ಕಲಾವಿದನೂ ಅಲ್ಲ, ಈ ಫಿಲಮ್ ಚೆನ್ನಾಗ್ ಆದ್ರೆ ನಾನು ಕಲಾವಿದ ಅಂತ ಪ್ರೂವ್ ಆಗ್ತೀನಿ. ಈಗ ಎಂಟ್ರಿ ಕೊಡ್ತಾ ಇದೀವಿ. ಒಂದು ರಿಕ್ವೆಸ್ಟ್, ಒಂದಷ್ಟು ದಿನಗಳು ಅಥವಾ ಒಂದಷ್ಟು ಏನಾದ್ರು ಒಂದು ಪೀರಿಯಡ್ ಆಫ್ ಟೈಮ್ ಹೊಸೊಬ್ರಿಗೆ ಕನ್ನಡ ಸಿನಿಮಾ ಮಾತ್ರ ತಿಂಗಳುಗಳಲ್ಲಿ ಕರ್ನಾಟಕದಲ್ಲಿ ರಿಲೀಸ್ ಆಗ್ಲಿ, ಆ ಥರ ಏನಾದ್ರು ಒಂದು ಇನಿಷಿಯೇಟಿವ್ ತಗೊಳ್ಳಿ. ಹಳೊಬ್ರೆಲ್ಲ ಇದ್ದಿದ್ದಕ್ಕೆ ಇವತ್ತು ಈಗಿರೋ ಸ್ಟಾರ್ಸ್ ಎಲ್ಲ ಅವತ್ತು ಆರಾಮಾಗಿ ಬಂದ್ರು. ಸೊ ಇವತ್ತು ನಮ್ಗೆ ಆ ಥರ ಏನಾದ್ರು ಒಂದು ಬ್ಯಾಕ್ ಸಪೋರ್ಟ್ ಹೊಸೊಬ್ರಿಗೆ ಬರೋರ್ಗೆ ಬೇಕು, ದಯವಿಟ್ಟು ಅದೊಂದು ಮಾಡ್ಕೊಡಿ. ಯಾಕೆಂದ್ರೆ ದೊಡ್ಡ ದೊಡ್ಡವರೇ ಈ ಪ್ರಾಬ್ಲಮ್ ಒಂದು ಮೊನ್ನೆ ಯುದ್ಧಕಾಂಡದಲ್ಲಿ ಅಜಯ್ ರಾವ್ ಸರ್ ಅಳ್ತಿದ್ರು ಅವ್ರು, ಆಕ್ಚುಲಿ ಜನ ಬರ್ತಿದ್ರು ಸ್ಕ್ರೀನ್ಸ್ ಇಲ್ಲ ಅಂತ. ಇವತ್ತು ವಿನೋದ್ ಪ್ರಭಾಕರ್ ಸರ್ ಮತ್ತೆ ಇನ್ನು ಹೊಸೊಬ್ರು ಎಲ್ಲಿ ಬರೋಕ್ಕಾಗುತ್ತೆ, ಏನ್ ಧೈರ್ಯ ಮಾಡೋಕ್ಕಾಗುತ್ತೆ?
ಅಂದರೆ 100 ಜನ ಆಡಿಯನ್ಸ್ ಇದ್ದರೆ ಒಂದು ಮ್ಯಾಕ್ಸಿಮಮ್ ಒಂದು 90 ಜನಕ್ಕೆ ರೀಚ್ ಆಗ್ಬೇಕು, ರಿಯಲ್ ಲೈಫಾಗಿ ರೀಚ್ ಆಗ್ಬೇಕು ಅನ್ನೋದು ನಾನು ಸ್ಟೋರಿ ಮಾಡ್ತೀನಿ. ಸಿನಿಮಾದವ್ರು ಆಲ್ಮೋಸ್ಟ್ ಕ್ರಿಯೇಟಿವಿಟಿನೇ ಜಾಸ್ತಿ ಮಾಡ್ತಾರೆ. ರಿಯಲ್ ಸ್ಟೋರಿ ಮಾಡಿದಾಗ ಏನಾಗುತ್ತೆ ಅಂತಂದರೆ ಅದಕ್ಕೆ ಎಲ್ಲ ಅನುಭವಗಳನ್ನ ತಗೊಳಕ್ಕಾಗಲ್ಲ. ಬಟ್ ಲೈಫ್ ಸ್ಟೈಲ್ ಅಂದರೆ ಒಂದೇ ಇರುತ್ತೆ. ಈಗ ಖುಷಿ ಆಗ್ಬೋದು, ದುಃಖ ಆಗ್ಬೋದು, ಎಲ್ಲ ಪ್ರತಿಯೊಬ್ಬರ ಲೈಫಲ್ಲಿ ಇದ್ದೇ ಇರುತ್ತೆ. ಆದರೆ ನಮ್ಮದೇ ಆದಂಥ ಸ್ಟೈಲಲ್ಲಿ ನಾನು ಮಾಡ್ತೀನಿ ಸಿನಿಮಾನ. ಇದರಲ್ಲಿ ಮೆಚೂರ್ಡ್ ಲವ್ ಸ್ಟೋರಿಯಲ್ಲಿ ಏನು ವಿಶೇಷತೆ ಅಂದರೆ, ಕೆಲವರು ಹಳೆ ಹಳೆ ಒಂದು 20 ವರ್ಷದ ಹಿಂದೆ ಕೆಲವರು ಲವ್ ಮಾಡ್ತಿದ್ರು. ಲವ್ ಮಾಡಿದ್ರೆ ಫೀಲಿಂಗ್ಸ್ನ ಹೇಳ್ಕೊಳಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ.
ಎಷ್ಟೋ ಜನ ತುಂಬ ಹೇಳ್ಕೊಳಕ್ಕಾಗ್ದೇನೆ ಎಷ್ಟೋ ಜನ ಲವ್ ಕಳ್ಕೊಂಡಿರೋದಿದೆ, ಮ್ಯಾಟ್ರ್ ವಿಷಯಗಳಿದೆ. ಇದ್ರಲ್ಲಿ ಏನಂತಂದ್ರೆ ಅದೇ ಥರ ಒಂದು ಸಿಚುಯೇಷನ್ ಇದೆ ಇಲ್ಲಿ, ಹೇಳೋಕ್ಕಾಗಲ್ಲ. ಅದಕ್ಕೆ ಮಧ್ಯೆ ಒಂದು ಫ್ರೆಂಡ್ಶಿಪ್ ಅನ್ನೋದು ಒಂದು ಬಾಂಡಿಂಗ್ ಬಂದ್ಬಿಟ್ಟಿರುತ್ತೆ. ಅದನ್ನ ಇಟ್ಕೊಂಡು ಇಡೀ ಸಿನಿಮಾ ನಾವು ಅವ್ರಿಬ್ರನ್ನ ಫೀಲಿಂಗ್ಸ್ನ ಒಂದು ಮಾಡೋದೇ ಸಿನಿಮಾ.
ಯಾವ್ದಾದ್ರು ಇನ್ಸ್ಪೈರ್ ಇದೆಯಾ ಈ ಹಿಂದಿನ ಸಿನಿಮಾಗಳದ್ದು? ಯಾವ್ದಾದ್ರು ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳ ಸಿನಿಮಾಗಳನ್ನ ರೆಫರೆನ್ಸ್ ಇಟ್ಕೊಂಡು ಮಾಡಿದ್ದ?
ಇಲ್ಲ ಇಲ್ಲ, ಎಲ್ಲ ನಾವು ಓನ್ ಕ್ರಿಯೇಟ್ ಮಾಡೋದು. ಯಾಕಂದ್ರೆ ಇವಾಗ ನಿಮಗೆ ಗೊತ್ತಿರುತ್ತಲ್ವಾ, ಒಂದು ಸೀನಲ್ಲಿ ಒಂದು ಡೈಲಾಗ್ ತಗೊಂಡ್ರು ಕಂಡುಹಿಡಿತಾರೆ. ಈಗ ನಾವು ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಡಾಲಿ ಸರ್ ಹೇಳಿದಾರೆ ಅಂತ ಹೇಳಿದ್ರಲ್ವಾ, ನಾವು ಸಿನಿಮಾ ಹೊಸ ಡೈರೆಕ್ಟರ್ಗಳು ಸಿನಿಮಾ ನೋಡೋದ್ರಿಂದ ಪ್ರಾಬ್ಲಮ್ ಏನಾಗುತ್ತೆ ಅಂತಂದ್ರೆ ನಾವು ಮೇಕಿಂಗ್ ನೋಡ್ಬೋದು ಅಷ್ಟೇ, ಯಾವುದೇ ಕಾನ್ಸೆಪ್ಟ್ ತೊಗೊಳಕ್ಕಾಗಲ್ಲ. ಒಂಚೂರು ತೊಗೊಂಡ್ರೆ ಅದು ನೀಟಾಗಿ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ಆಲ್ರೆಡಿ ನಾವು ನೋಡಿರ್ತೀವಿ ಪಿಕ್ಚರ್ ಅಲ್ವಾ, ಅದು ಹಂಗೆ ಬಂದ್ಬಿಡುತ್ತೆ ಆನ್ ಸ್ಕ್ರೀನಲ್ಲಿ. ನಮ್ದು ಇನ್ನೊಂದು ಅಭ್ಯಾಸ ಏನಂದ್ರೆ, ನನ್ನ ಅಭ್ಯಾಸ, ನನ್ನ ಬುಕ್ ಓದೋ ಅಭ್ಯಾಸ ಜಾಸ್ತಿ ಇದೆ. ಬುಕ್ ಓದಿದಾಗ ನನಗೆ ಏನು ಅನ್ಸುತ್ತೋ, ನಾನು ಯಾವಾಗಲೂ ಈಗ ಅಲ್ಲಿಂದ ಇಲ್ಲಿ ಬಂದಿದ್ದೀನಿ ಅಂತಂದ್ರೆ ಅಲ್ಲಿಂದ ಎಷ್ಟು ಕ್ಯಾರೆಕ್ಟರ್ ಹುಡುಕ ಬಂದಿರ್ತೀನಿ ನಾನು. ಇವ್ರು ಹಿಂಗಿರ್ತಾರೆ, ಇವ್ರು ಹಿಂಗಿರ್ತಾರೆ, ಅದನ್ನ ನಾವು ಸಿನಿಮಾ ಮಾಡಬೇಕು. ಸಿನಿಮಾ ಅಂದ್ರೆ ಇವಾಗ ಸಿನಿಮಾ ಅಂದ್ರೆ ಒಂದು ಮೊಬೈಲ್ ಇಟ್ಕೊಂಡು ಸಿನಿಮಾ ಮಾಡ್ಬೋದು, ಒಂದು ಸ್ಟ್ಯಾಂಡ್ ಇಟ್ಕೊಂಡು ಸಿನಿಮಾ ಮಾಡ್ಬೋದು, ಒಂದು ಬ್ಯಾಗು, ಕೋಳಿ. ಈಗ ನೋಡಿ ತಮಿಳು ತೆಲುಗಲ್ಲೆಲ್ಲ ಬರೀ ಒಂದು ಕೋಳಿ ಇಟ್ಕೊಂಡು ಸಿನಿಮಾ ಮಾಡ್ತಾರೆ, ಸೈಕಲ್ ಇಟ್ಕೊಂಡು ಸಿನಿಮಾ ಮಾಡ್ತಾರೆ. ಬಟ್ ನಮ್ಮ ಕನ್ನಡದಲ್ಲಿ ಆ ಪ್ರಯತ್ನ ಆಗ್ತಾ ಇಲ್ಲ. ಆ ಪ್ರಯತ್ನ ನಾನು ಮಾಡಬೇಕು. ಏನು ಕೊಟ್ಟರು ಸಿನಿಮಾ ಮಾಡಬೇಕು, ಅದು ಡೈರೆಕ್ಟರ್ ಕೆಪಾಸಿಟಿ. ಆ ಥರ ನನ್ನ ಕಾನ್ಸೆಪ್ಟ್.
ಸಿನಿಮಾಗೆ ಬರಬೇಕು ಅಥವಾ ಇನ್ವೆಸ್ಟ್ ಮಾಡಬೇಕು ಅನ್ನೋದು ಏನು ಫೋರ್ಸ್ ಗೀರ್ಸ್ ಮಾಡಿದ್ರ ದುಡ್ಡು ಹಾಕು ಅಂತ, ಅಥವಾ ನಿಮಗೆ ಖುಷಿಯಾಗಿ ಒಪ್ಕೊಂಡು ಸಿನಿಮಾ ಮಾಡ್ತಿದ್ದೀರಾ?
ಇಲ್ಲ, ನಾನೇ ಖುಷಿಯಾಗಿ ಒಪ್ಕೊಂಡು ಸಿನಿಮಾ ನಾನೇ ಮಾಡ್ತೀನಿ. ಅದೇ ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಹೇಳಿದ್ರಲ್ಲ, ಅದೇ ಥರ ನಾನು ಬೆಳಿಬೇಕು ಅನ್ನೋ ಆಸೆ ಇತ್ತು. ಅದಕ್ಕೆ ಬರೋಣ, ಹೊಸ ನನಗೇನು ಗೊತ್ತಿಲ್ಲ, ಆದರೆ ಮಾಡಬೇಕು, ಮಾಡೋಣ ಅಂತ ಬಂದೆ.
ದುಡ್ಡು ಮಾಡೋದು ಮಾತ್ರ ಗೊತ್ತು ಅವ್ರಿಗೆ.
ಓಕೆ, ಒಂದು ಸಿನಿಮಾಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಂದ್ರೆ ಬ್ಯಾಕ್ಗ್ರೌಂಡ್ ಅಷ್ಟೇ ಸ್ಟ್ರಾಂಗ್ ಆಗಿರಬೇಕು, ಏನಾದರೂ ಬಿಸ್ನೆಸ್ ಇರಬೇಕು. ಏನು ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ?
ನಮ್ಮದು ಬಿಸ್ನೆಸ್ ಇದೆ ಮೇಡಮ್.
ಓಕೆ.
ನಾವೊಂದು ಡಿಸ್ಟ್ರಿಬ್ಯೂಟ್ರು, ಬನಾನಾ ಡಿಸ್ಟ್ರಿಬ್ಯೂಟ್ರು.
ಓಕೆ.
ನಮ್ಮದು ಸ್ವಂತ ಬಂದು ಗೌರಿಬಿದನೂರು, ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟು. ಅಲ್ಲಿಂದ ಬಂದು ಒಂದು 12 ವರ್ಷ ಆಯಿತು. ಆವಾಗಿಂದನೂ ಇದೇ ಬಿಸ್ನೆಸ್ಸಲ್ಲೇ ಇದ್ದೀನಿ. ಫಸ್ಟು ಸ್ಟಾರ್ಟಿಂಗ್ ಬಂದಾಗ ಡ್ರೈವರಾಗಿ ಕೆಲಸ ಮಾಡ್ತಿದ್ದೆ. ಅದಾದಮೇಲೆ ಬರ್ತಾ ಬರ್ತಾ ನನಗೆ ಯಾರೋ ಒಬ್ಬರು ಇದ್ದರು ಓನರ್, ಅವ್ರ ಹತ್ರ ಕೆಲಸ ಮಾಡ್ತಿದ್ದೆ. ಅವರು ಇಷ್ಟು ವರ್ಷ ಕೆಲಸ ಮಾಡಿದ್ಯಲ್ಲ, ಇದನ್ನು ನೀನೇ ನಡೆಸ್ಕೊ ಹೋಗು ಅಂತೇಳಿ ಒಂದು ಕಮರ್ಷಿಯಲ್ ವೆಹಿಕಲ್ ಕೊಟ್ಟರು. ಅದರಲ್ಲೇ ನಾನು ಈ ಮಟ್ಟಕ್ಕೆ ಬೆಳೆದಿರೋದು. ಅದೇ ದುಡ್ಡಿಂದನೇ ಆಯಿತು, ಇದನ್ನು ಇಲ್ಲಿಗೆ ನಿಲ್ಸೋದು ಬೇಡ, ಮುಂದಕ್ಕೆ ಏನನ್ನ ಮಾಡೋಣ ಅಂತ ಒಂದೊಂದು ಸ್ಟೆಪ್ಪೇ ಇದು ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀನಿ.
ನಿರ್ಮಾಪಕನಾಗಿ ಗಾಂಧಿನಗರಕ್ಕೆ ಪರಿಚಯ ಆಗ್ತಿದ್ದೀರಾ, ಇವತ್ತು ಸಿನಿಮಾ ಮುಹೂರ್ತ, ಎಷ್ಟು ಖುಷಿ ಇದೆ?
ಇಲ್ಲ ಮೇಡಮ್, ಹೇಳೋಕ್ಕಾಗಲ್ಲ ಅಷ್ಟು ಖುಷಿ ಇದೆ.
ಓಕೆ, ಸಿನಿಮಾದ ಬಗ್ಗೆ ಹೇಳಿ, ಎಷ್ಟು ವಿಭಿನ್ನವಾಗಿ ಬರುತ್ತೆ, ಎಷ್ಟು ಕೋಟಿ ಬಜೆಟಲ್ಲಿ ಸಿನಿಮಾ ಮಾಡ್ತೀರಿ?
ಕೋಟಿ ಎಲ್ಲ ಏನಿಲ್ಲ ಮೇಡಮ್, ಇವರು ಮನೀಶ್ ಸರ್ ಹೇಳ್ದಂಗೆ ಲಕ್ಷ, ಅದಕ್ಕೆ ಮಾತ್ರ ಆಗುತ್ತೆ.
ಓಕೆ.
ನೀವು ಹೇಳ್ದಂಗೆಲ್ಲ ಕೋಟಿ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡೋಷ್ಟು ಇದು ಕೆಪಾಸಿಟಿ ಇಲ್ಲ.
ನೆಕ್ಸ್ಟ್ ಇದು ಚೆನ್ನಾಗಾದ್ರೆ ನೆಕ್ಸ್ಟ್ ಮಾಡೋಣ.
ಇದಾದರೆ ನೆಕ್ಸ್ಟ್ ಮಾಡ್ತೀನಿ, ಖಂಡಿತ ಮಾಡ್ತೀನಿ. ಅದು ಸಕ್ಸಸ್ ಆಗಲಿ ಆಗದೆ ಹೋಗಲಿ, ನೆಕ್ಸ್ಟ್ ಪ್ರಯತ್ನ ಮಾಡೇ ಮಾಡ್ತೀನಿ
ಇದೇ ಟೀಮ್ ಜೊತೆನಾ?
ಖಂಡಿತ.
ಓಕೆ, ಏನಾದರೂ ಫೈನಲ್ ವರ್ಡ್ಸು ಮನೀಶ್ ಮತ್ತು ರಘು?
ಇಷ್ಟು ಬೇಗ ಅನ್ಕೊಂಡಿರಲಿಲ್ಲ. ಮೊದಲನೇದಾಗಿ ಶಾಂತಿ ನಿವಾಸ ಡೈರೆಕ್ಟರ್ ಅಂತ ಹೇಳಿದೆ ನಿಮಗೆ, ಇವತ್ತು ಕ್ಲ್ಯಾಪ್ ಮಾಡಿದ್ದವರೇ. ಫಸ್ಟ್ ನನಗೆ ಆ್ಯಕ್ಷನ್ ಹೇಳಿದವ್ರೆ ಅನಂತ್ ಸರ್ ಅಂತ. ಆ ವ್ಯಕ್ತಿ ಅವತ್ತು ಹೇಳಿದ್ರು ನನಗೆ, ಇನ್ನು ಒಂದು ವರ್ಷದಲ್ಲಿ ನೀನು ಹೀರೋ ಆಗಬೇಕು, ಲೀಡ್ ಆಗ, ಸೀರಿಯಲ್ಗೆ ಹೇಳಿದ್ರು ಲೀಡ್ ಆಗ್ಬೇಕು ನೀನು ಅಂತ. ಬಟ್ ಅದು ಯಾವ ಟೈಮಲ್ಲಿ ಏನು ಆಶೀರ್ವಾದ ಮಾಡಿದ್ರು ಗೊತ್ತಿಲ್ಲ, ಸಿನಿಮಾಗೆ ಇನ್ನು 6 ತಿಂಗಳಲ್ಲಿ ಆಯಿತು. ಅದಾದ ನನಗೆ ಫಸ್ಟ್ ಬಣ್ಣ ಹಚ್ಚಿದ ಗುರು ಸರ್ ಅಂತ ಹೊರಟೋದ್ರು ಅನ್ಸುತ್ತೆ, ಗುರು ಸರ್ ಅಂತ ಹೇಳಿ.
ಇದಾಗ
ಸೊ ಎಲ್ಲೋ ಇದ್ದವನಿಗೆ, ಮಳವಳ್ಳಿಲಿ ಎಲ್ಲೋ ಇದ್ದವನಿಗೆ ಕರ್ದ್ಬಿಟ್ಟು ಜಸ್ಟ್ ಫೋಟೋ ಕಳಿಸಿದೆ, ಏ ಬಾರೋ ನೀನು ಮಾಡ್ಬಾ ಇಲ್ಲಿ ಇಲ್ಲಿ ಹೇಳಿದ್ದೀನಿ ಒನ್ ಡೇ ಅಂತ ಕಳಿಸಿದ್ರು. ಬಟ್ ಅದು ಚೆನ್ನಾಗಾಗಿ ಕ್ಯಾರೆಕ್ಟರ್ ನನ್ನ ಅದೃಷ್ಟಕ್ಕೆ ಒಂದು 3 ತಿಂಗಳು ಕಂಟಿನ್ಯೂಟಿ ಮಾಡಿದೆ. ಅದಾದ್ಮೇಲೆ ತುಂಬ ಜನ ನಮ್ಮ ಬ್ರಹ್ಮಗಂಟು ಮ್ಯಾನೇಜರ್ ಆಗಿರ್ಬೋದು, ಕಾರ್ತಿಕ್ ಸರ್ ಅವ್ರು ಬಂದಿದ್ದಾರೆ, ಅವರು ಕೂಡ ನಮಗೆ ಒಂದಷ್ಟು ತುಂಬ ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡಿದ್ದಾರೆ. ಶಂಕರ್ ಸರ್ ಆಗಿರ್ಬೋದು, ಅವರು ಕೂಡ ನಮ್ಮ ವರ್ಕ್ಶಾಪ್ ಬಂದು ಮಕ್ಕಳಿಗೆ ಹೇಳ್ಕೊಡ್ತಾರೆ, ಆಸೆ ಡೈರೆಕ್ಟರ್ ಆಗಿದ್ದಾರೆ, ಅವರು ಕೂಡ ನನಗೆ ಚಾನ್ಸಸ್ ಕೊಟ್ಟಿದ್ದಾರೆ. ಸೊ ಒಟ್ಟಾರೆಯಾಗಿ ತುಂಬ ಜನ ನನ್ನ ಈ ಒಂದು 6 ತಿಂಗಳು ಪೀರಿಯಡಲ್ಲಿ ಅದೇನು ಅದೃಷ್ಟನೋ ಗೊತ್ತಿಲ್ಲ, ನಾನೇನು ಅಂತ ಹಾರ್ಡ್ ವರ್ಕ್ ಏನು ಮಾಡಿಲ್ಲ, ಅದೃಷ್ಟ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಪ್ಪ ಅಮ್ಮ ಮಾಡಿರೋ ಒಳ್ಳೆ ಕೆಲಸ ಇರ್ಬೋದು. ಎಲ್ಲರೂ ತಾನಾಗ್ ತಾನೇ ಬಂದು ಬಂದು ಎಲ್ಲ ಕಡೆನೂ ನನಗೆ ಸೇರಿದ್ರು, ಹಾಗೆ ನಾನು ಹೋಗಿ ಸೇರಿದೆ. ಸೊ ಅದಕ್ಕೊಂದಕ್ಕೆ ನಾನು ಎಲ್ರಿಗೂ thanks ಹೇಳ್ತೀನಿ. ಆ್ಯಂಡ್ ಮೀಡಿಯಾ, ನೀವು ಹೇಳಿದ್ರೇನೆ 4 ಜನಕ್ಕೆ ನಾವು ಆಚೆ ಗೊತ್ತಾಗೋದಿಲ್ಲ, ಅಂದ್ರೆ ಒಂದು 4 ಗೋಡೆ ಮಧ್ಯೆನೇ ಇರ್ತೀವಿ. ಸೊ ದಯವಿಟ್ಟು ಗೊತ್ತು ಎಲ್ಲರೂ ಕಮರ್ಷಿಯಲ್ ಇರ್ತಾರೆ, ಎಲ್ಲರೂ ಇದು ಮಾಡ್ತಾರೆ. ಒಂದು ಸ್ಮಾಲ್ ರಿಕ್ವೆಸ್ಟ್ ನನ್ನ ಕಡೆಯಿಂದ ಏನು ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ ಸಿನಿಮಾ, ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ಗೆ ದೊಡ್ಡ ಮಟ್ಟದಲ್ಲಿ ಮಾಡಿ, ದೊಡ್ಡ ಮಟ್ಟದಲ್ಲಿ ಇದು ಪ್ಲಾನ್ ಮಾಡಿ. ಬಟ್ ವರ್ಷಕ್ಕೆ ಅಟ್ಲೀಸ್ಟ್ ನೀವು ಒಂದು ಅಜೆಂಡಾ ಹಾಕೊಂಡು ಒಂದು 5 ಜನಕ್ಕೆ ನಾವು ಸ್ವಯಂ ಆಗಿ, ನನಗೆ ಅಂತಲ್ಲ, ನನ್ ಬಿಡಿ, ನಮ್ಗೆ ಅಟ್ಲೀಸ್ಟ್ ಇವರಾದ್ರೂ ಇದ್ದಾರೆ. ಎಷ್ಟೋ ಜನ ಪಾಪ ಅವ್ರವರೇ ಏನೇನೋ ಮಾಡ್ಕೊಂಡು ಮಾಡ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಏನಾದ್ರು ಮಾಡಿ ಕನ್ನಡ ಇನ್ನೊಂದು ಸ್ವಲ್ಪ ಕನ್ನಡ ಫಿಲಮ್ ಹೊಸಬ್ರು ಬರೋರ್ಗೆ ಒಂದು ಧೈರ್ಯ ನೀವು ತುಂಬಬೇಕು. ಯಾಕಂದ್ರೆ ಎಲ್ಲರೂ ಕೈ ಬಿಟ್ಟು ಕೂತ್ಬಿಟ್ಟಿದ್ದಾರೆ ಈಗ, ನಮ್ಗೆ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ ಹಳಬ್ರೇನೆ ನಮ್ಗೆಲ್ಲ ಇದು ಅಂತ ಬಿಟ್ಬಿಟ್ಟಿದ್ದಾರೆ. ಮತ್ತೆ ಆ ಮೋಟಿವ್ನ ತುಂಬೋಕಾಗೋದು ಅಥವಾ ನೀವು ಮಾಡಿ ನಾವೆಲ್ಲ ಇರ್ತೀವಿ ಅಂತ ಸಪೋರ್ಟ್ ಕೊಟ್ರೆ ಧೈರ್ಯವಾಗಿ ಮಾಡ್ತಾರೆ ಅಂದ್ರೆ ನಿಮ್ಮ ಮೀಡಿಯಾಯಿಂದ ಮಾತ್ರ ಸಾಧ್ಯ. ನಾವೆಲ್ಲ ಇದೀವಿ, ನಾವು ಸಪೋರ್ಟ್ ಮಾಡ್ತೀವಿ, ರೀಚ್ ಕೊಡ್ತೀವಿ, ನೀವು ಮಾಡಿ ಅಂತ ಒಬ್ಬ ಪ್ರೊಡ್ಯೂಸರ್ಗೋ ಹೀರೋಗೋ ಹೇಳಿದ್ರೆ ಎಲ್ಲರೂ ಧೈರ್ಯ ತಗೋತಾರೆ. ಸೊ ದಯವಿಟ್ಟು ಕೈ ಮುಗ್ದು ಕೇಳ್ಕೊತೀನಿ, ನೀವು ನಮಗೆ ಧೈರ್ಯ ತುಂಬಿ ನಮ್ಮ ಜೊತೆ ಇರಿ ಅಂತ ಕೇಳ್ಕೊಳ್ತೀನಿ. Thank you. And ರಘುವಣ ಕೊನೆಯದಾಗಿ
ಈಗ ಚಿಕ್ಕ ಚಿಕ್ಕ ನಟ, ದೊಡ್ಡ ನಟರಿಂದ ಚಿಕ್ಕ ನಟರವರೆಗೂ ಮೂಲೆ ಮೂಲೆಗೂ ಕರ್ನಾಟಕಕ್ಕೆ ತಲುಪ್ಸೋದು ನೀವೇ. ಓಕೆ, ನೀವಿಲ್ಲ ಅಂದರೆ ನಾವೆಲ್ಲ ಯಾರೂ ಇಲ್ಲ. ಆ್ಯಕ್ಚುಲಿ ನಾವು ಎಷ್ಟು ಕರ್ನಾಟಕ ಜನಗಳಿಗೆ ಸ್ಟಾರ್ ಆಗಿರ್ಬೋದು, ಬಟ್ ನಮಗೆ ಸ್ಟಾರ್ ನೀವೇ. ಇದು ನಾನು ಯಾವುದೇ ಪ್ರೆಸ್ ಮೀಟ್ಗೆ ಹೋದ್ರು, ನಾನು ಯಾವುದೇ ಪ್ರೆಸ್ ಮೀಟಲ್ಲೂ ನಾನು ಎಲ್ಲರಿಗೂ ಹೇಳೋದಿದೆ. ನಾನು ಇದ್ರ ಮುಖಾಂತರ ಕೇಳ್ಕೊಳ್ಳೋದೇನಂತಂದರೆ, ಕನ್ನಡ ಇಂಡಸ್ಟ್ರಿಗೆ ದೊಡ್ಡ ಹಿಸ್ಟ್ರಿ ಇದೆ. ಈಗ ಮೊನ್ನೆ ಯಾವುದೋ ಒಂದು ವಿಷಯ ಕನ್ನಡದ ಬಗ್ಗೆ ಕಾಂಟ್ರವರ್ಸಿ ಆಯಿತು. ಆ ಥರದ ಸಾವಿರ ಅಲ್ಲ ಲಕ್ಷ ಕಾಂಟ್ರವರ್ಸಿ ಬಂದರೂ ಕನ್ನಡ ಇಂಡಸ್ಟ್ರಿನ ಯಾರ ಕೈಲೂ ಯಾರಿಂದನೂ ಕೆಳಗೆ ಬೀಳ್ಸೋಕ್ಕಾಗಲ್ಲ. ಒಂದು ಯಾಕೆ ಈ ಧೈರ್ಯ ನನಗೆ ಅಂತಂದರೆ, ನಾನು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ನಾನು ಕನ್ನಡ ಪರ ಹೋರಾಟ ತುಂಬ ಹೋರಾಟ ಮಾಡ್ತಿರ್ತೀನಿ. ಈಗ ಇದ್ರ ಬಿಫೋರ್ ಒಂದು ನಾನಿನ ಬಿಡಲ್ಲ ಅಂತ ಒಂದು ಸಿನಿಮಾ ಹೆಣ್ಣುಡುಗಿ ಅವಮಾನ ಆಗಿದೆ ಅಂತೇಳಿ ತುಂಬ ಹೋರಾಟ ಮಾಡಿದೆ. ಆ ಥಿಯೇಟ್ರಲ್ಲೆಲ್ಲ ಪೋಸ್ಟ್ ಎಲ್ಲ ಹೊಡೆದಾಕ್ತೆ, ಪೋಸ್ಟ್ ಎಲ್ಲ ಮಾಡಿದೆ. ಬಟ್ ನಾನು ಕನ್ನಡ ಜನ ನಿಮ್ಮ ಮುಖಾಂತರ ಕನ್ನಡ ಜನರು ಕೇಳ್ಕೊಳ್ಳೋದು ಏನಂತಂದರೆ, ಮೊದಲು ನಮ್ಮ ಕನ್ನಡ, ನಮ್ಮ ಭೂಮಿ ತಾಯಿ, ಅವಳಿದ್ರೇನೆ ನಾವೆಲ್ಲ, ಆಯಿತಾ? ಕನ್ನಡ ಸಿನಿಮಾನ ಕನ್ನಡ ಥಿಯೇಟ್ರಲ್ಲೇ ನೋಡಿ. ಕನ್ನಡ ಥಿಯೇಟ್ರ್ ಈಗ ಸಿಂಪಲಾಗಿ ಹೇಳ್ಬೇಕಂದ್ರೆ, ನೆಟ್ ಖಾಲಿ ಆಯಿತು ಅಂದರೆ 50 ರೂಪಾಯಿ 60 ರೂಪಾಯಿ ರೀಚಾರ್ಜ್ ಮಾಡ್ತಾರೆ, ಓಕೆನಾ? ಒಂದು ಕನ್ನಡ ಸಿನಿಮಾಗೆ ಒಂದು ಟಿಕೆಟ್ ತೊಗೊಂಡು ಸಿನಿಮಾ ನೋಡಿದ್ರೆ ಎಷ್ಟೋ ಕನ್ನಡ ಕಲಾವಿದರು ಬೆಳೀತಾರೆ. ಎಲ್ಲೋ ವೇಸ್ಟ್ ಮಾಡೋದನ್ನ ಒಂದು ನಮಗೆ ನೀವು ಕೊಡೋ ಭಿಕ್ಷೆಯಲ್ಲಿ ನಾವು ಬದುಕ್ತೀವಿ. ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದಂದ್ರೆ ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ. ಈಗ ನೋಡಿ, ಅವರು ಡ್ರೈವರಾಗಿ ಕೆಲಸ ಮಾಡಿ ಸಿನಿಮಾ ಮಾಡ್ತಾ ಇದ್ದಾರೆ, because ನಾವು ಸಿನಿಮಾ ಮೇಲೆ ಇಟ್ಟಿರೋ ಗೌರವ. ಇನ್ನು ನಾನು ಒಂದು 10-12 ವರ್ಷ ಎಡಿಟರಾಗಿ ಕೆಲಸ ಮಾಡಿ ಎಲ್ಲ ಸುತ್ಕೊಂಡು ಲೈಫ್ನ ಇನ್ನೂ ಲೈಫ್ ಆಲ್ರೆಡಿ 33 ವರ್ಷ ಆದ್ರೂ ಇನ್ನೂ ಲೈಫಲ್ಲಿ ಸೆಟಲ್ ಆಗಿಲ್ಲ. ಅಷ್ಟು ನಾವು ಸಿನಿಮಾ ಮೇಲೆ ಗೌರವ ಇಟ್ಟಿದ್ದೀವಿ. ಈಗ ಇವರೆಲ್ಲ ಹೊಸಬ್ರುಗಳು ಕೈ ಮುಗ್ದು ಬೇಡ್ತಾರೆ. ಈ ಪರಿಸ್ಥಿತಿಗೆ ನಾವು ಯಾವತ್ತೂ ತಂದ್ಕೋಬಾರ್ದು. ನಮ್ಮ ಕನ್ನಡ ಇಂಡಸ್ಟ್ರಿ ಎಲ್ಲ ಇಂಡಸ್ಟ್ರಿಗಿಂತ ಟಾಪಲ್ಲಿ ಇರಬೇಕು ಅನ್ನೋದು ನನ್ನ ಆಸೆ. ಅದನ್ನು ನಮ್ಮ ಕನ್ನಡ ಜನ ನಡ್ಸ್ಕೊಳ್ಳಿ ಅಂತೇಳಿ ನಾವು ಇದ್ರ ಮುಖಾಂತರ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. Thank you so much.